ಟ್ವೀಟ್ನಲ್ಲಿ ಯೋಗಿಯನ್ನ ಎಳೆದು ತಂದಿದ್ದಾರೆ ಸಿದ್ದರಾಮಯ್ಯ. ಈ ಕಡೆ ಬಿಜೆಪಿ ದುಶ್ಯಾಸನನ್ನ ನೆನಪಿಸಿದ್ದಾರೆ. ಏನಿದು ಇವರಿಬ್ಬರ ಜಟಾಪಟಿ? ನಾಮ ಕಂಡ್ರೆ ಭಯ ಅಂತ ಹೇಳಿದ್ದ ಮಾಜಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಟ್ವಿಟಿಗರು ತಿರುಗಿ ಬಿದ್ದಿದ್ರು. ಸಾಕು ಸಾಕು ಅನಿಸುವಷ್ಟು ತಿಲಕ ಹಾಕೊಂಡ ಫೋಟೋ ಇರುವ ಪೋಸ್ಟ್ಗಳನ್ನ ಹಾಕಿದ್ರು. ತನ್ನ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಳುವಾಗ ಸಿದ್ದರಾಮಯ್ಯ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರನ್ನು ಕೂಡ ಎಳೆದು ತಂದಿದ್ರು. ಇದಕ್ಕೆ ಟ್ವಿಟಿಗರು ಖಾರವಾದ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಸಿದ್ದರಾಮಯ್ಯನವರ ಈ ಪೋಸ್ಟ್ಗೆ ಬಿಜೆಪಿ ತಿರುಗೇಟ್ ಕೊಟ್ಟಿದೆ. ಬಿಜೆಪಿ ಮಾಡಿರೋ ಟ್ವೀಟ್ ಹೀಗಿದೆ ನೋಡಿ. ಕರ್ನಾಟಕದಲ್ಲಿ ಒಬ್ರು ಬಿಳಿ ಅಂಗಿ ಬಿಳಿ ಪಂಚೆ ಹಾಕೊಂಡು ಮಾಜಿ ಮುಖ್ಯಮಂತ್ರಿ ಒಬ್ರು ಇದ್ದಾರೆ. ನೋಡೋಕೆ ತುಂಬಾ ಸಂಭಾವಿತರ ರೀತಿ ಕಾಣ್ತಾರೆ. ಆದ್ರೆ ಸಭೆ ಸಮಾರಂಭಗಳಲ್ಲಿ Dushyashana ತರ ಹೆಣ್ಣು ಮಕ್ಕಳ ಸೆರೆಗೆಳಿತಾರೆ. ಸಾಮಾನ್ಯರ ತರ ಕಾಣ್ತಾರೆ, ಆದ್ರೆ ಕೋಟಿ ಬೆಲೆ ಬಾಳೋ ವಾಚ್ ಕಟ್ತಾರೆ. ಯಾರವ್ರು ಗೊತ್ತಾ? ಹೀಗಂತ ಬಿಜೆಪಿ ಒಂದು ಟ್ವೀಟ್ ಮಾಡಿದೆ. ಈ ಹಿಂದೆ ಕಾರ್ಯಕ್ರಮವೊಂದರಲ್ಲಿ ತನ್ನನ್ನ ಮೇಜು ಕುಟ್ಟಿ ಪ್ರಶ್ನಿಸಿದ್ದ ಮಹಿಳೆಯ ವಿರುದ್ಧ ಸಿಟ್ಟಾದ ಸಿದ್ದರಾಮಯ್ಯನವರು ಆಕೆಯಿಂದ ಮೈಕ್ ಎಳ್ಕೊಂಡ್ರು. ಆಗ ಅಚಾನಕ್ ಆಗಿ ಮೈಕ್ ಜೊತೆ ಮಹಿಳೆಯ ಸೆರಗು ಬಂದುಬಿಡ್ತು. ಇದು ರಾಷ್ಟ್ರ ಮಟ್ಟದಲ್ಲಿ ಭಾರೀ ಸುದ್ದಿಯಾಗಿತ್ತು. ಈ ಘಟನೆಯನ್ನ ಪರೋಕ್ಷವಾಗಿ ಬಿಜೆಪಿಯವರು ಎಳೆದು ತಂದಿದ್ದಾರೆ. ಬಿಜೆಪಿ ಟ್ವೀಟ್ಗೆ ಹಲವು ಪ್ರತಿಕ್ರಿಯೆಗಳು ವ್ಯಕ್ತವಾಗಿದೆ. ತಿಲಕ ಉದ್ದ ನಾಮ ಇಟ್ಟವ್ರನ್ನ ಕಂಡ್ರೆ ನನಗ್ ಭಯ ಆಗತ್ತೆ ಅಂತ ಸಿದ್ದರಾಮಯ್ಯ ಹೇಳಿದ ಮಾತನ್ನ ಇಟ್ಕೊಂಡು B J P hashtag selfie with Tilak ಅನ್ನೋ ಅಭಿಯಾನವನ್ನ ಟ್ವಿಟರ್ನಲ್ಲಿ ನಡೆಸಿತ್ತು. ಉತ್ತರ ಪ್ರದೇಶದಲ್ಲೊಬ್ರು at the rate B J P for India ಮುಖ್ಯಮಂತ್ರಿ ಇದ್ದಾರೆ. ಮೈ ತುಂಬಾ ಕಾವಿ ಬಟ್ಟೆ, ಮುಖ ತುಂಬಾ ಕುಂಕುಮ ಬಳ್ಕೋತಾರೆ. ಆದ್ರೆ ಅವ್ರ ವಿರುದ್ಧ ಹತ್ತಾರು ಕ್ರಿಮಿನಲ್ ಕೇಸ್ಗಳಿವೆ. ಈ ಕುಂಕುಮಧಾರಿಯನ್ನ ನೋಡಿದಾಗ ಜನರಿಗೆ ಭಯ ಹುಟ್ಟದೆ ಗೌರವ ಹುಟ್ಟುತ್ತಾ? At the rate I N C Karnataka ಅಂತ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ರು. ಇದಕ್ಕೆ ಬಿಜೆಪಿ ಅವ್ರೇನ್ ಕಡಿಮೆ ಇಲ್ಲ, ಅವರು ಕೂಡ ಸಿದ್ದರಾಮಯ್ಯನವ್ರನ್ನ ಇಂಡೈರೆಕ್ಟ್ ಆಗಿ Dushyashana ಅಂತ ಕರೆದಿದ್ದಾರೆ. ಒಟ್ಟು ಲೋಕಸಭಾ ಚುನಾವಣೆ ಬರೋ ಟೈಮಲ್ಲಿ ಮತ್ತೆ ಶುರುವಾಯ್ತು ಇವರುಗಳ ಜಟಾಪಟಿ.